ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅನಿರೀಕ್ಷಿತ ಎನ್ನುವಂತೆ ತಮಿಳುನಾಡಿನ ರಾಜಕೀಯದಲ್ಲಿ ದೊಡ್ಡ ಕಲಹವೇ ಉಂಟಾಗಿದೆ. ಒಂದು ಕುಟುಂಬ ಯಾವ ರೀತಿಯ ಹೊಡೆದಾಟಕ್ಕೆ ಇಳಿದಿದೆ ಅಂದರೆ, ಆ ಕುಟುಂಬದ ಒಳಗಡೆ ಗೌತಮ್ ಅದಾನಿ, ಮುಖೇಶ್ ಅಂಬಾನಿ ಎಂಟ್ರಿ ಕೊಟ್ಟು ಅವರ ಇಡೀ ಪತ್ರಿಕಾ ಸಮೂಹವನ್ನೇ ಕೊಂಡುಕೊಳ್ಳುವ ಮಟ್ಟಿಗೆ ರಾದ್ಧಾಂತ ಉಂಟಾಗಿದೆ. ಒಬ್ಬ ವ್ಯಕ್ತಿ ತಂಜಾವೂರಿನಿಂದ ಟಿಕೆಟ್ ಇಲ್ಲದೆ ಟಾಯ್ಲೆಟ್ನಲ್ಲಿ ಅಡಗಿ ಕುಳಿತು ಚೆನ್ನೈಗೆ ಬರ್ತಾನೆ. ಅವತ್ತು ಅದರ ಹೆಸರು ಚೆನ್ನೈ ಆಗಿರುವುದಿಲ್ಲ, ಮಡ್ರಾಸ್ ಅಂತ ಇರುತ್ತೆ. ಹತ್ತೊಂಬತ್ತು ನೂರ ಐವತ್ಮೂರರ ಕಥೆಯನ್ನು ತಮ್ಗೆ ಹೇಳ್ತಾ ಇರೋದು. ಹಾಗೆ ಟಾಯ್ಲೆಟ್ನಲ್ಲಿ ಅಡಗಿ ಕುಳಿತು ಟಿಕೆಟ್ ಇಲ್ಲದೆ ಬಂದಂತಹ ವ್ಯಕ್ತಿ ರಾಜಕಾರಣದಲ್ಲಿ ಯಾವ ಮಟ್ಟಿನ ಹಗಲು ದರೋಡೆಯನ್ನು ಮಾಡ್ತಾನೆ ಅಂದರೆ, ಆತನ ಎರಡು ಮೂರು ಜನ ಪತ್ನಿಯರು, ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಸೊಸೆಯರು ಕೂತು ಉಂಡು ತೇಗಿದ್ರೂ ಕೂಡ ಏಳು ಸಂತತಿಗಾಗುವಷ್ಟು ಲೂಟಿಯನ್ನು ರಾಜಕಾರಣದಲ್ಲಿ ಮಾಡ್ತಾನೆ. ಅಷ್ಟೇ ಅಲ್ಲ, ತಮಿಳುನಾಡು ರಾಜಕಾರಣದಲ್ಲಿ ಈತನ ಕುಟುಂಬವನ್ನು ಬಿಟ್ಟರೆ ಬೇರೆ ಯಾರೂ ರಾಜಕಾರಣದಲ್ಲಿ ಇಲ್ಲವೇ ಇಲ್ಲ ಎನ್ನುವ ಹಾಗೆ ಪಾರಮ್ಯವನ್ನು ಮೆರಿತಾನೆ. ಕೊನೆಗೆ ಆತನ ಕುಟುಂಬದವರೇ ಆ ಕುಟುಂಬವನ್ನು ನಾಶ ಮಾಡುವ ಹಂತಕ್ಕೆ ಬರ್ತಾರೆ. ಅದರ ಕಥೆಯನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಈ ತಂಜಾವೂರಿನಿಂದ ಚೆನ್ನೈಗೆ ಬಂದಂಥ ವ್ಯಕ್ತಿ ಹೆಸರು ಕರುಣಾನಿಧಿ ಅಂತೇಳಿ. ಈತನ ಬಗ್ಗೆ ಮತ್ತೆ ತಮಗೆ ಪದೇ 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 ಹೇಳಬೇಕಾಗಿಲ್ಲ. ಈಗಿರುವಂಥ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ನ ತಂದೆ. ಈ ಕುಟುಂಬದಲ್ಲಿ ಈಗ ದೊಡ್ಡ ಕಲಹವೇ ಏರ್ಪಟ್ಟಿದೆ. ಯಾವ ಮಟ್ಟಿಗೆ ಅಂದರೆ, ಈ ಕರುಣಾನಿಧಿಯ ದೊಡ್ಡ ಸೋದರಿ, ಹಿರಿಯ ಸೋದರಿ, ಸೋದರಿಯ ಮೊಮ್ಮಕ್ಕಳಾದಂಥ DayanidhiMaran ಮತ್ತು KalanidhiMaran ಮಧ್ಯೆ ದೊಡ್ಡ ಕಂದರ ಏರ್ಪಟ್ಟು, ಈಗ DayanidhiMaran ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಮತ್ತು ಸಿ ಬಿ ಐಗೆ ಎಲ್ಲ ಕಡೆ ಎನ್ಕ್ವೈರಿಗೆ ಪತ್ರವನ್ನು ಬರೆದಿದ್ದಾರೆ, ಸೆಬಿಗೆ ಪತ್ರವನ್ನು ಬರೆದಿದ್ದಾರೆ. ನಮ್ಮ ಕುಟುಂಬದಲ್ಲಿ KalanidhiMaran ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯ ಹಗರಣವನ್ನು ಮಾಡಿದ್ದಾರೆ. ಈ ಆರ್ಥಿಕ ಹಗರಣದ ಕುರಿತಾಗಿ ಸಂಪೂರ್ಣ ತನಿಖೆಯಾಗಬೇಕು. ಹೇಗಿದೆ ಸ್ವಾಮಿ ನೋಡಿ, ಭಾಳ ಮಜಾ ಇದೆ. ಏನಂದರೆ, ಪ್ರಮೋದ್ ಮಹಾಜನ್ನ ಬೇರೆ ಯಾರೋ ಬಂದು ಗುಂಡು ಹೊಡೆದು ಸಾಯಿಸಲಿಲ್ಲ, ಆತನ ಸೋದರನೇ ಆತನನ್ನು ಹತ್ಯೆ ಮಾಡಿದ. ಇಂದಿರಾ ಗಾಂಧಿಯನ್ನು ಬೇರೆ ಯಾರೋ ಹೊಡೆಯಲಿಲ್ಲ, ಆಕೆಯ ಪತ್ ಪಕ್ಕದಲ್ಲಿದ್ದಂಥ ಆಕೆಯ ಅಂಗರಕ್ಷಕರೇ ಆಕೆಯ ಕೊಲೆ ಮಾಡಿದರು. ಹಾಗೆ ಡಿ ಎಂ ಕೆ ಪಕ್ಷವನ್ನು ಕೆಡವಲಿಕ್ಕೆ ಅಥವಾ ಡಿ ಎಂ ಕೆಯ ಪಾರಮ್ಯವನ್ನು ಇಲ್ಲದ ಹಾಗೆ ಮಾಡಲಿಕ್ಕೆ ಅವರು ಮಾಡಿರುವಂಥ ಅನಾಚಾರ, ಅತ್ಯಾಚಾರ, ದೌರ್ಜನ್ಯ ಎಲ್ಲವನ್ನು ಮುಗಿಸಲಿಕ್ಕೆ ಮತ್ಯಾರೋ ಹುಟ್ಟಿ ಬಂದು ಇವರನ್ನು ನಾಶ ಮಾಡಬೇಕಾದ ಅಗತ್ಯ ಇಲ್ಲ. ಅವರದೇ ಕುಟುಂಬದವರು ತಮ್ಮ ಸಂತತಿಯನ್ನು, ತಮ್ಮ ಇಡೀ ವಂಶವೃಕ್ಷ ಏನಿದೆ ಅದರ ನಾಶಕ್ಕೆ ತಾವೇ ಕಾರಣೀಭೂತರಾಗಬಹುದು ಅನ್ನುವುದಕ್ಕೆ ಈಗ DayanidhiMaran ಮಾಡಿರುವಂಥ ಆರೋಪ ಏನಿದೆ, ಆತ ಮಾಡಿರುವಂಥ ಕಂಪ್ಲೇಂಟ್ಗಳು, ದೂರುಗಳೇನಿದ್ದಾವೆ, ಅದೇ ನಮ್ಮೆದುರಿಗೆ ಜೀವಂತ ಸಾಕ್ಷಿಯಾಗಿ ಗೋಚರಿಸ್ತಾ ಇದೆ. ಹಾಗಾದರೆ ವಿಷಯ ಏನು? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ವಿಷಯ ಏನಪ್ಪ ಅಂತಂದರೆ, ಈ SunTVNetwork ಅಂತ ಇದೆ ಅವ್ರದ್ದೊಂದು ನೆಟ್ವರ್ಕ್. ಇದು ಎರಡು ಸಾವಿರದ ಮೂರರಲ್ಲಿ ಇದನ್ನು ಮೂರುನೂರು ಕೋಟಿ ರೂಪಾಯಿ ಇದರ ಬೆಲೆ ಇತ್ತು ಅವಾಗ. ಇದರ ಈ SunTVNetworkನಲ್ಲಿ ತುಂಬ ವಿಭಾಗಗಳಿದ್ದಾವೆ. ಇದರಲ್ಲಿ ಸನ್ ಡೈರೆಕ್ಟ್ ಅಂತ ಇದೆ, ಅಂದರೆ ಡಿಶ್ ಟಿ ವಿ ಅಂತ ಇದೆ, ಜೊತೆಗೆ ಇವ್ರದ್ದೇ ಆದಂಥ ಎಫ್ ಎಮ್ ರೇಡಿಯೋ ಚಾನಲ್ಗಳಿದ್ದಾವೆ, ಕಲಾನಿಧಿ ರೇಡಿಯೋ ಅಂತ ಇದೆ, ಸನ್ ರೇಡಿಯೋ ಅಂತ ಇದೆ, ಸನ್ ಮೂವೀಸ್ ಅಂತ ಇದೆ, ಸನ್ ಮ್ಯೂಸಿಕ್ ಅಂತ ಇದೆ. ಎಲ್ಲ ಭಾಷೆಯಲ್ಲಿ ತಮ್ಮನ್ನು ತಾವು ವ್ಯಾಪಿಸಿಕೊಂಡು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವರ ಮೂಲ ಉದ್ದೇಶ ಏನಂದರೆ ಮನರಂಜನೆ ತನ್ಮೂಲಕ ದುಡ್ಡು ಮಾಡುವುದಲ್ಲ. ತಮಿಳುನಾಡಿನ ರಾಜಕೀಯದಲ್ಲಿ ಬೇರೆ ಯಾರೂ ಶತ್ರುಗಳು ಹುಟ್ಟಿಕೊಳ್ಳಬಾರದು, ಯಾರೂ ವಿರೋಧ ಪಕ್ಷದವರು ಇರಬಾರದು ಅನ್ನುವ ಹಾಗೆ ತಮ್ಮ ಮಾಧ್ಯಮವನ್ನು ಬಳಸಿಕೊಂಡು ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಇವರ ಪಕ್ಷವನ್ನು, ಇವರ ಕುಟುಂಬವನ್ನು ರಕ್ಷಿಸುವ ಕೆಲಸವನ್ನು ಈ SunTVNetwork ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇತ್ತು. ಇವರಿಗೆ ಬೆಳಿಗ್ಗೆ ಚಾನಲ್ ಆನ್ ಮಾಡಿದ ತಕ್ಷಣ ಹೇಗೆ ಮುಂಚೆ ರೇಡಿಯೋದಲ್ಲಿ ವೆಂಕಟೇಶ ಸುಪ್ರಭಾತ ಹಾಕ್ತಾಯಿದ್ರು, ಅದೇ ರೀತಿ ನರೇಂದ್ರ ಮೋದಿ ಅವರನ್ನು, ಅಮಿತ್ ಶಾ ಅವರನ್ನು ವಾಚಾಮಗೋಚರವಾಗಿ ನಿಂದಿಸುವುದೇ ಒಂದಂಶದ ಕಾರ್ಯಕ್ರಮ ಈ ಚಾನಲ್ಗಳಿಗೆ. ಅಂಥ ಚಾನಲ್ ಯಾವ ಮಟ್ಟಿಗೆ ದಕ್ಷಿಣ ಭಾರತದಲ್ಲಿ ವ್ಯಾಪಿಸಿಬಿಟ್ಟಿದೆ ಅಂದರೆ, ಸನ್ ಡೈರೆಕ್ಟು ಡಿಶ್ ಟಿ ವಿ ಇಲ್ಲ ಅಂದರೆ ಅದು ಕೇಬಲ್ ಚಾನಲ್ಲೇ ಅನ್ನೋ ಅಲ್ಲ ಅನ್ನುವ ಮಟ್ಟಿಗೆ ಈ ಮಧ್ಯಮ ವರ್ಗೀಯ ಕುಟುಂಬದವರು ಸಂಪೂರ್ಣವಾಗಿ ಇದರ ಮೇಲೆ ನಿರ್ಭರಗೊಂಡು ಬಿಟ್ಟಿದ್ರು. ಇದು ಕೇವಲ ತಮಿಳು, ಕನ್ನಡ ಎರಡೇ ಭಾಷೆಗೆ ಸೀಮಿತವಾದದ್ದಲ್ಲ, ಎಲ್ಲ ಭಾಷೆಗೆ ವ್ಯಾಪಿಸಿಕೊಂಡು ಬಿಟ್ಟಿದ್ರು ಅವರು. ಇವರ ವ್ಯವಹಾರಗಳು ಒಂದಲ್ಲ ಎರಡಲ್ಲ, ತಮಗೆ ಗೊತ್ತಿರುವ ಹಾಗೆ ಎಲ್ಲ ವಿಭಾಗದಲ್ಲಿ ಇವರು ಕೈ ಹಾಕಿದವರು. ಜೊತೆಗೆ ರಾಜಕೀಯದಲ್ಲಿ ಇವರ ಕುಟುಂಬದವರೇ ಎಮ್ ಎಲ್ ಎಗಳು, ಇವರ ಕುಟುಂಬದವರೇ ಸಂಸತ್ ಸದಸ್ಯರು. ಸ್ವತಃ two G three G spectrum ಹಗರಣ ಏನಿದೆ, ಆ ಹಗರಣದಲ್ಲಿ ಮೂಲ ಆರೋಪಿಗಳಾಗಿದ್ದಂಥವರು ಈ DayanidhiMaran ಮತ್ತು ಆತನ ಮಲಸೋದರಿಯಾದಂಥ Kanimozhi. ಜೈಲಿಗೆ ಹೋಗಿ ಬಂದವರು. ಸರಿಯಾದ ಸಮಯಕ್ಕೆ ಚಾರ್ಜ್ ಶೀಟ್ ಹಾಕಲಿಲ್ಲ, ಸಾಕ್ಷ್ಯಾಧಾರ ಕೊಡಲಿಲ್ಲ ಅಂತ ಹೊರಗಡೆ ಬಂದವರು ಇವರು. ಈಗ ತಮಿಳುನಾಡಿನ ರಾಜಕೀಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ಇದೆ. ಈ ಚುನಾವಣೆಯ ಸಂದರ್ಭದಲ್ಲಿ ಇವರನ್ನು ಇವರ ಈ ನಿರಂತರವಾದಂಥ ಹಗಲು ದರೋಡೆ ಏನಿದೆ ಅದನ್ನು ಮುಗಿಸಲಿಕ್ಕೆ ಯಾವುದಾದ್ರೂ ಪಕ್ಷ ಸಜ್ಜಾಗಬೇಕು ಅಂತ ಅಮಿತ್ ಶಾ ಅವರು ಇನ್ನಿಲ್ಲದ ಹಾಗೆ A I D M K ಜೊತೆ ಮಾತಾಡ್ತಾರೆ, ಅಣ್ಣಾಮಲೈಯನ್ನು ಪ್ರೇರೇಪಣೆ ಮಾಡ್ತಾರೆ, ನಿರಂತರವಾದ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊನ್ನೆ ಯೋಗಿ ಆದಿತ್ಯನಾಥ್ಗೆ ಅಲ್ಲಿ ತಮಿಳುನಾಡಿಗೆ ಭೇಟಿ ಕೊಡಲಿಕ್ಕೆ ಆದೇಶವನ್ನು ಮಾಡಲಾಗತ್ತೆ. ಆದರೆ ಈಗ ನೋಡಿದರೆ ಸ್ವತಃ ಇದೇ ಕರುಣಾನಿಧಿಯ ಹಿರಿಯ ಸೋದರಿಯ ಮೊಮ್ಮಗನಾದಂಥ DayanidhiMaran KalanidhiMaran ಮೇಲೆ ಆರೋಪ ಮಾಡಿ ಯಾವ ಮಟ್ಟಿಗೆ ಕಲಹ ಏರ್ಪಡಿದೆ ಅಂತಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಸಂಪೂರ್ಣ ದಾಖಲಾತಿಗಳನ್ನು ಸ್ವತಃ ಈ DayanidhiMaran ಕೊಟ್ಟಿದ್ದಾರೆ. KalanidhiMaran ಹೇಗೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯ ಲೂಟಿಯನ್ನು ಮಾಡಿದ್ದಾರೆ ಅನ್ನುವಂಥ ದಾಖಲಾತಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸೆಬಿಗೆ ಪತ್ರವನ್ನು ಬರೆದಿದ್ದಾರೆ, ಹೇಗೆ ತಮ್ಮ ಪಬ್ಲಿಕ್ ಲಿಮಿಟೆಡ್ ಕಂಪನಿ ಇದೆ ಅದನ್ನು ಹೇಗೆ ದುರುಪಯೋಗ ಪಡಿಸಿಕೊಳ್ಳಲಾಗಿದೆ ಅಂತ. ಜೊತೆಗೆ ಆರ್ಥಿಕ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ವಿಭಾಗಗಳಿಗೆ ಪತ್ರವನ್ನು ಬರೆಯಬಹುದು, ದೂರುಗಳನ್ನು ದಾಖಲಿಸಬಹುದು, ಎಲ್ಲ ದೂರು ದಾ ದಾಖಲಾತಿಗಳನ್ನು ಅವ್ರು ಮಾಡಿ ಆಗಿದೆ. ಈ ಮಧ್ಯೆ ಇದರಲ್ಲಿ ಎಂಟರಾದವರು ಯಾರು? ಗೌತಮ್ ಅದಾನಿ ಇದರಲ್ಲಿ ಎಂಟರಾಗಿದ್ದಾರೆ. ಗೌತಮ್ ಅದಾನಿ ಅದರ ಎಂಟರಾಗಿ ಇವರ ಕುಟುಂಬದ ಕಲಹವನ್ನು ಸರಿಪಡಿಸುವುದಾ ಅಥವಾ ಇವರ ಸಂಪೂರ್ಣ ನೆಟ್ವರ್ಕನ್ನು ಖರೀದಿಸುವುದಾ? ಏಕೆಂದರೆ ಈ ಹಿಂದೆ ಎನ್ ಡಿ ಟಿ ವಿನಲ್ಲಿ ಭಾಳ ದೊಡ್ಡ ಮಟ್ಟದ ಆರ್ಥಿಕ ಅಪರಾಧ ಆದ ಸಂದರ್ಭದಲ್ಲಿ ಅವರ ಇಡೀ ಏನು ಒಂದು ನೆಟ್ವರ್ಕ್ ಇತ್ತು, ಆ ನೆಟ್ವರ್ಕ್ ಸಂಪೂರ್ಣ ಪತನಗೊಳ್ಳುವ ಸಂದರ್ಭದಲ್ಲಿ ಅದರಲ್ಲಿ ಕೈ ಹಾಕಿ ಅದನ್ನು ಉಳಿಸಿಕೊಟ್ಟವರು ಸ್ವತಃ ಗೌತಮ್ ಅದಾನಿ. ಈಗ ಮತ್ತೆ ಅದೇ ಗೌತಮ್ ಅದಾನಿ ಈ ಸನ್ ಟಿ ವಿ ನೆಟ್ವರ್ಕನ್ನು ಇವತ್ತಿನ ಬೆಲೆ, ಅದರ ಬೆಲೆ ನೀವು ಕೇಳಲಿಕ್ಕೆ ಕೇಳಿದರೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ಸುಮಾರು ಅದಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳ ಬೆಲೆಯನ್ನು ಕಟ್ಟಲಾಗ್ತಾ ಇದೆ. ಎಷ್ಟು ಮಟ್ಟಿಗೆ ಅದು ಕಡಿಮೆನಾ ಅಥವಾ ಜಾಸ್ತಿನಾ ಅನ್ನೋದು ನಮ್ಮ ನಿಮ್ಮಂಥ ಮಧ್ಯಮ ವರ್ಗೀಯರಿಗೆ ಗೊತ್ತಾಗೋದಿಲ್ಲ. ಆದರೆ ಅವತ್ತು ತೆಗೆದುಕೊಂಡಂಥ ನೆಟ್ವರ್ಕ್ ಇವತ್ತು ಆ ಮಟ್ಟಿಗೆ ಬೆಳೆದಿದೆ ಅಂದರೆ ಅದರ ಹಿಂದಿರುವಂಥ ಶಕ್ತಿ, ರಾಜಕೀಯವಾಗಿ ಅದನ್ನು ಬಳ ಅಲ್ಲಿ ತಮಿಳುನಾಡಿನಲ್ಲಿ ಬಳಸಿಕೊಂಡಿರೋ ವಿಧಾನ ಎಲ್ಲವನ್ನ ಪ್ರಶ್ನೆ ಮಾಡಬೇಕಾದಂಥದ್ದು. ಈ ಮಧ್ಯೆ ಸ್ವತಃ DayanidhiMaran ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ತಮ್ಮ ಕುಟುಂಬದಲ್ಲಿ ನಡೀತಾ ಇರುವಂಥ ಎಲ್ಲ ಈ ಹಗರಣಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅಮಿತ್ ಶಾ ಅವರು ಇದರ ಕುರಿತಾಗಿ ತನಿಖೆ ಮಾಡಲಿಕ್ಕೆ ವಿಶೇಷ ದಳಕ್ಕೆ ಆಜ್ಞಾಪಿಸ್ತಾರೆ. ಇದೆಲ್ಲ ಭಾಳ ದೊಡ್ಡ ಮಟ್ಟದ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಇದು ಏನನ್ನು ಬಿಂಬಿಸ್ತಾ ಇದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆ ಏನಿದೆ ತಮಿಳುನಾಡಿನಲ್ಲಿ, ಅದು ಸುಲಭಕ್ಕೆ ಮುಗಿಯೋದಲ್ಲ. ಡಿ ಎಂ ಕೆ ಪತನವನ್ನು ಯಾರೋ A I D M K ಅವರು, ಭಾರತೀಯ ಜನತಾ ಪಾರ್ಟಿಯವರು ಬಂದು ಮಾಡಬೇಕಾಗಿಲ್ಲ. ಸ್ವತಃ ಅವರ ಕುಟುಂಬದವರೇ ಈ ಇಡೀ ಎಂಪೈರ್ ಏನಿದೆ, ಸಾಮ್ರಾಜ್ಯ ಏನಿದೆ, ಅದನ್ನು ಪತನಗೊಳಿಸಲಿಕ್ಕೆ ಅವರೇ ತಮ್ಮ ಕಲ್ಲ ತಮ್ಮ ಶವದ ಪೆಟ್ಟಿಗೆಗೆ ತಾವೇ ಮೊಳೆಯನ್ನು ಹೊಡೆದುಕೊಳ್ಳುವ ಸಂದಿಗ್ಧ ಸಮಯಕ್ಕೆ ಬಂದು ನಿಂತಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ತಕ್ಷಣದಲ್ಲಿ ದೊರೆತ ಮಾಹಿತಿಯನ್ನು ತಮಗೆ ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ತುರ್ತು ಸಂಚಿಕೆ ಇದು. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿವರಗಳಿರ್ತವೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.